ಮೊದಲು ಉಕ್ಕಿ ಎಲ್ಲ ಹೊಡಿತಾ ಇದ್ದೋ, ಯಾವ ಉಕ್ಕಿ ಇಲ್ಲ, ಏನಿಲ್ಲ. ನನ್ನ ಭೂಮಿಗೆ ಖರ್ಚೇ ಇಲ್ಲ. ನನ್ನ ತೋಟದಲ್ಲಿ ಎಲ್ಲ ಥರ ವೈವಿಧ್ಯವಾದ ಬೆಳೆಗಳನ್ನ ಬೆಳೆದಿದ್ದೀನಿ. ಅದರಲ್ಲಿ ಕಾಳುಮೆಣಸು ಒಂದು. ಇವಕ್ಕೆಲ್ಲ ಸ್ವಲ್ಪ ನೈಸರ್ಗಿಕ ಕೃಷಿ ಮಾಡಿದ ಮೇಲೆ ತೆಂಗು ಇಳುವರಿ ಚೆನ್ನಾಗಿ ಬರ್ತಾಯಿದೆ. ಆ್ಯಾವ್ರೇಜು ನಂದು ಒಂದು 250-300 ಕಾಯಿವರೆಗೂ ಬರ್ತಾಯಿದೆ. ತೆಂಗಿನಲ್ಲಿ ಒಂದು 2000 ಆದಾಯ, ಇದರಲ್ಲಿ ಒಂದು 2000 ಅಂದರೆ ಒಂದೇ ಮರದಿಂದ 4000 ರೂಪಾಯಿ ಆದಾಯ ಆಯಿತು. ತೆಂಗಿನ ಮರದಲ್ಲಿ ಏನು ಆದಾಯ ಬರ್ತದೋ ಅದು ಡಬಲ್ ಆದಾಯ ಇಂಟರ್ ಕ್ರಾಪಲ್ಲಿ ತಗೋಬೋದು. Lactic acid bacteria, fish amino acid, fermented plant juice, fermented fruit juice ಇವನ್ನ ಹಾಕ್ತಾ ಬಂದರೆ ನಿಮ್ಗೆ ಯಾವುದೇ ರೋಗ ರುಜಿನ ಯಾವುದು ಬರೋ ಚಾನ್ಸಸ್ಸೇ ಇಲ್ಲ. ಅದು ಹಾಕಿದ್ಮೇಲೆ ನನ್ನ ತೋಟ ಭಾಳ ಡೆವಲಪ್ ಆಗಿದೆ ಅಂತ ಅಂದರೆ ಬಂದು ನೋಡಿದವರೆಲ್ಲ ಭಾಳ ಚೆನ್ನಾಗಿದೆ.
ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ನಾವು ಕೃಷಿ ಪದ್ಧತಿಯಲ್ಲಿ ಹಲವಾರು ರೀತಿ ಕಾಣಬಯಸ್ತೀವಿ. ಆದರೆ ಇಲ್ಲೊಬ್ಬರು ವಿಶಿಷ್ಟವಾದ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡಿದ್ದಾರೆ. ಅದುವೇ ಕೊರಿಯನ್ ಪದ್ಧತಿ. ಇವರ ಹೆಸರು ಸತ್ಯನಾರಾಯಣ, ದುಡುಕನಹಳ್ಳಿ ಗ್ರಾಮ, ಕೆಆರ್ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆಯವರು. ಇವರು ಕೊರಿಯನ್ ಪದ್ಧತಿಯನ್ನು ಅಳವಡಿಸಿಕೊಂಡು ಯಾವುದೇ ಖರ್ಚಿಲ್ಲದೆ ಅಧಿಕ ಇಳುವರಿ ಮತ್ತು ಹೆಚ್ಚಿನ ಆದಾಯವನ್ನು ಗಳಿಸ್ತಾ ಇದ್ದಾರೆ. ಇವರಿಂದ ನಾವು ಕೊರಿಯನ್ ಪದ್ಧತಿ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದ ಮಾಹಿತಿಯನ್ನು ಪಡೆದುಕೊಳ್ಳೋಣ.
ನಾವು ಮೊದಲೆಲ್ಲ ರಾಸಾಯನಿಕನ ಉಪಯೋಗಿಸ್ತಾ ಇದ್ದು, ಆಮೇಲೆ ರಾಸಾಯನಿಕ ಯಾಕೋ ನಮಗೂ ಸ್ವಲ್ಪ ದುಬಾರಿ ಅನ್ನಿಸ್ತು. ಜೊತೆಗೇನು ಅಂತ ಹೇಳಿದ್ರೆ, ನಮ್ಮ ಸುಭಾಷ್ ಪಾಳೇಕರ್ದು ಒಂದು ಮೈಸೂರಲ್ಲಿ ಒಂದು ಸೆಮಿನಾರ್ ಇಟ್ಕೊಂಡಿದ್ರು. ಆ ಸೆಮಿನಾರಲ್ಲಿ ಹೋಗಿ ಭಾಗವಹಿಸಿದಾಗ ನಾನು ಅವಾಗ ಮೈಸೂರಿನಲ್ಲೇ KCRD ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆದರೂ ನನಗೆ ವ್ಯವಸಾಯದ ಬಗ್ಗೆ ಪಿತ್ರಾರ್ಜಿತವಾಗಿ ನಮ್ಮ ಇದಿರೋದ್ರಿಂದ ವ್ಯವಸಾಯದ ಬಗ್ಗೆ ಆಸಕ್ತಿ ಬಂದು ನಾನು ವ್ಯವಸಾಯನ ಮಾಡಬೇಕು ಅನ್ನೋ ದೃಷ್ಟಿಲಿ ಹೆಚ್ಚಿನ ಆಸಕ್ತಿ ತೋರಿಸಿ ಸುಭಾಷ್ ಪಾಳೇಕರ್ರು ಹೇಳಿದ ಮೇಲೆ ನಾನು ಜೀವಾಮೃತ ಇವನ್ನೆಲ್ಲ ಮಾಡೋಕ್ಕೆ ಬಂದೆ. ಅದಕ್ಕೋಸ್ಕರ ಪೂರಕವಾಗಿ ಒಂದೆರಡು ನಾಟಿ ಹಸು, ಅದನ್ನು ಗಂಜಲ ಕಲೆಕ್ಟ್ ಮಾಡೋದಕ್ಕೆ ಸಗಣಿ ಇದರಿಂದೆಲ್ಲ ನಾನು ಜೀವಾಮೃತ ಮಾಡ್ತಾಯಿದ್ದೀನಿ. ಅದನ್ನು ಹಾಕ್ತಾ ಬಂದಮೇಲೆ ನನ್ನ ತೋಟ ಆಟೋಮೆಟಿಕ್ಕಾಗಿ ಡೆವಲಪ್ ಆಗಿ ಇಂಪ್ರೂವ್ ಆಗೋಕೆ ಕಾಣ್ತಾಯಿದ್ದು. ಇದು ಒಳ್ಳೆಯದಲ್ಲ ಅಂಥೇಳಿ ಪೂರ್ಣವಾಗಿ ನನ್ನ ಏನು ರಾಸಾಯನಿಕ ಗೊಬ್ಬರ ಹಾಕ್ತಾಯಿದ್ನೋ ಪೂರ್ಣವಾಗಿ ಬಿಟ್ಟೆ. ಬಿಟ್ಟ ಮೇಲೆ ಈ ಜೀವಾಮೃತ ಇವನ್ನೆಲ್ಲ ಮಾಡ್ತಾಯಿದ್ದೆ. ಇದ್ರ ಜೊತೆಗೆ ಏನು ಅಂತ ಹೇಳಿದ್ರೆ, ನಮ್ಮ ಕೊರಿಯನ್ ನ್ಯಾಚುರಲ್ ಫಾರ್ಮಿಂಗ್ ಬಗ್ಗೆ ಸ್ವಲ್ಪ ವಿಷಯ ತಿಳ್ಕೊಂಡು ಅದ್ರ ಮೇಲೆ ನಾನು ರಿಸರ್ಚ್ ಮಾಡ್ದಂಗೆ ನಾನೇ ಮಾಡ್ಕೊಂಡು ಬಂದೆ. ಅದರಲ್ಲಿ ಎಂಥದ್ದು ಲ್ಯಾಕ್ಟಿಕ್ ಆ್ಯಸಿಡ್ ಬ್ಯಾಕ್ಟೀರಿಯಾ ಅವೆಲ್ಲ ಭಾಳ ಸಿಂಪಲಾಗಿ ಮಾಡುವಂಥದ್ದು, ಯಾವುದೋ ರೈತರಿಗೇನು ಕಷ್ಟದೇನಲ್ಲ, ಎಲ್ಲ ನಮ್ಮ ಪದಾರ್ಥ. ಅದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಒಂದು ಬೆಲ್ಲ, lactic acid bacteria, fish amino acid, fermented plant juice, fermented fruit juice ಇವನ್ನ ಹಾಕ್ತಾ ಬಂದರೆ ನಿಮ್ಗೆ ಯಾವುದೇ ರೋಗ ರುಜಿನ ಯಾವುದು ಬರೋ ಚಾನ್ಸಸ್ಸೇ ಇಲ್ಲ. ಅದು ಹಾಕಿದ್ಮೇಲೆ ನನ್ನ ತೋಟ ಭಾಳ ಡೆವಲಪ್ ಆಗಿದೆ ಅಂತ ಅಂದರೆ ಬಂದು ನೋಡಿದವರೆಲ್ಲ ಭಾಳ ಚೆನ್ನಾಗಿದೆ, ಏನೇನು ಹಾಕಿದ್ದೀರಿ ಅಂತಾರೆ. ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಹಿಂಗೆ ಹಿಂಗೆ ಮಾಡ್ತಾಯಿದ್ದೀನಿ ಅಂತೇಳಿ. ಆದರೂ ಯಾರೂ ಸರಿಯಾಗಿ ಇಂಪ್ಲಿಮೆಂಟ್ ಮಾಡ್ತಾಯಿಲ್ಲ. ರೈತರಿಗೇನು ಅಂತ ಹೇಳಿದ್ರೆ, ಇದು ಮನೇಲಿ ಸಿಗೋದು ಏನೋ ಅದಕ್ಕೆ ತಾತ್ಸಾರ, ದುಡ್ಡು ಕೊಟ್ಟು ತಂದರೆ ಅದಕ್ಕೆ ಬೆಲೆ, ದುಡ್ಡು ಕೊಟ್ಟು ಗೊಬ್ಬರ ತಂದು ಕೆಮಿಕಲ್ ಹೊಡೆದ್ರೆ ಬೆಲೆ. ಯಾವ ಕೆಮಿಕಲ್ ಇಲ್ಲದೆ ಮಾಡ್ಬೋದು, ಒಳ್ಳೆ ಆದಾಯ ತೆಗಿಬೋದು ಅನ್ನೋ ಇಂಟೆನ್ಷನ್ ಇಟ್ಕೊಂಡು ಯಾವ ರೈತರು ಮಾಡ್ತಾರೋ ಆದಾಯ ಒಳ್ಳೆಯದಾಗ್ತದೆ, ಖರ್ಚು ಕಮ್ಮಿ ಆಗ್ತದೆ. ಈಗ ಸ್ಟಾರ್ಟಿಂಗ್ ಸ್ವಲ್ಪ ಈಗ ಮೊದಲು ಉಕ್ಕಿ ಎಲ್ಲ ಹೊಡಿತಾ ಇದ್ದೋ, ಯಾವ ಉಕ್ಕಿ ಇಲ್ಲ ಏನಿಲ್ಲ, ನನ್ನ ಭೂಮಿಗೆ ಖರ್ಚೇ ಇಲ್ಲ. ಈಗ ಹೊಸ್ದಾಗಿ ಹಾಕಿರೋ ಗಿಡಗಳಿಗೆ ಮಾತ್ರ ಒಂದು ಸ್ವಲ್ಪ ಕಳೆಗಿಳೆ ತೆಗೆಸ್ತಾ ಇದ್ದೀವಿ ಅನ್ನೋದೊಂದು ಬಿಟ್ಟರೆ ಬೇರೆ ಯಾವ ಥರದ ಖರ್ಚು ಇಲ್ಲ. ಇಲ್ಲಿ ಇಂಟರ್ ಕ್ರಾಪು ಅರಿಶಿನ ಹಾಕಿದ್ದೀನಿ, ಚೆಂಡು ಹೂವು ಹಾಕಿದ್ದೀನಿ, ಶುಂಠಿ ಹಾಕಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಟೊಮೊಟೊ ಹಾಕಿದ್ದೀನಿ, ಎಲ್ಲ ಥರದ ತರಕಾರಿನೂ ಮಾಡಿದ್ದೀನಿ. ನಮ್ಮ ಮನೆಗೆ ಬಳಕೆಗೆ ಎಲ್ಲೂ ನಾವು ಹೊರಗಡೆ ಹೋಗಬೇಕಾಗಿಲ್ಲ. ರೈತರು ಇವನ್ನೆಲ್ಲ ಅನುಸರಿಸ್ಕೊಂಡು ಕೊನೆ ಪಕ್ಷ ಹೊರಗಡೆಯವ್ರಿಗಿಲ್ಲದೆ ಇದ್ದರೂ ನಮ್ಮ ಸ್ವಂತ ಆಹಾರಕ್ಕಾದರೂ ಸ್ವಂತವಾಗಿ ಸಾವಯವ ಬೆಳೆದ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿರ್ತದೆ. ಯಾಕೆ ಇವನ್ನೆಲ್ಲ ಮಾಡಲಿ ಅನ್ನೋ ಉದ್ದೇಶದಿಂದಲೇ ನಾನು ಈ ರೇಂಜಲ್ಲಿ ಹೇಳ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಮಾಡಿ, ಇದರಿಂದ ಭಾಳ ಒಳ್ಳೆಯದು. ಒಂದು ಎರಡು ಸಲ ಏನೋ ಭಯ, ಎಲ್ಲಿ ಇಳುವರಿ ಕಮ್ಮಿ ಆಯ್ತದೋ ಅಂತೇಳಿ, ಯಾವ ಇಳುವರಿನೂ ಕಮ್ಮಿ ಆಗೋದಿಲ್ಲ, ಏನೂ ಆಗೋದಿಲ್ಲ. ನಿಮ್ಮ ಗಿಡ ದಷ್ಟಪುಷ್ಟವಾಗಿ ಚೆನ್ನಾಗೇ ಬರ್ತದೆ. ನಾನು ಹಾಕಿರೋ ಅಡಿಕೆ ಗಿಡದ ಜೊತೆಯಲ್ಲಿ ಬೇರೆಯವ್ರು ಹಾಕಿರೋದು ಭಾಳ ಇನ್ನೂ ಕೆಳಗೆ ಇದೆ, ಬಟ್ ನಾನು ಹಾಕಿರೋದು ಭಾಳ ಚೆನ್ನಾಗೇ ಬಂದ್ಬಿಟ್ಟಿದೆ. ಆಶ್ಚರ್ಯ. ದಯಮಾಡಿ ರೈತರುಗಳೆಲ್ಲ ಈ natural farming, Korean natural system ಅಥವಾ ನಮ್ಮ ಸುಭಾಷ್ ಪಾಳೇಕರ್ ಯಾವ್ದಾದ್ರು ಸರಿ ಮಾಡಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ನನ್ನ ತೋಟದಲ್ಲಿ ಎಲ್ಲ ಥರ ವೈವಿಧ್ಯವಾದ ಬೆಳೆಗಳನ್ನ ಬೆಳೆದಿದ್ದೀನಿ. ಅದರಲ್ಲಿ ಕಾಳುಮೆಣಸು ಒಂದು. ಇದು ನನ್ನ ತೆಂಗಿನ ಮರಕ್ಕೆ ಹಬ್ಸಿದ್ದೀನಿ. ಇದು ಟ್ರಯಲ್ಗೆ ಹಾಕಿದ್ದು ಆ್ಯಕ್ಚುಲಿ, ಯಾಕೆಂದರೆ ಇದೆಲ್ಲ ಮಲೆನಾಡಿಗಷ್ಟೇ ಸೀಮಿತ ಈ ಬೆಳೆ, ಈ ನಮ್ಮ ಬಯಲುಸೀಮೆಗೆ ಬರೋದಿಲ್ಲ, ಬಿಸಿಲು ತಡೆಯೋದಿಲ್ಲ ಎಲ್ಲ ಆಯಿತು. ಬಟ್ ಆದರೆ ತೆಂಗಿನ ತೋಟದಲ್ಲಿ ಏನು ಅಂದರೆ ತೆಂಗು ಅದೊಂದೇ, ಅದ್ರ ಜೊತೆಗೆ ಇರೋ ಅಕ್ಕಪಕ್ಕ ಬೆಳೆಗಳನ್ನು ಜೊತೆಲಿ ಕರ್ಕೊಂಡು ಹೋಗುವಷ್ಟು ಗುಣ ಇದೆ ಅದರಲ್ಲಿ. ಪಕ್ಕದಲ್ಲಿ ನೀವು ಅಡಿಕೆ ಹಾಕಿ, ಕೊಕ್ಕೋ ಹಾಕಿ, ಏಲಕ್ಕಿ ಹಾಕಿ, ಮೆಣಸು ಹಾಕಿ, ಮೆಣಸನ್ನು ನಾನು ತೆಂಗಿನ ಮರಕ್ಕೆ ಹಬ್ಸಿದ್ದೀನಿ. ಈ ಹಬ್ಸಿರೋದು ಹೆಂಗೆ ಅಂತ ಹೇಳೋದು, ಈಗ ಇವತ್ತು ನಾನು ಈ ಗಿಡದಲ್ಲಿ ಯಾವುದೇ ಎಕ್ಸ್ಟ್ರಾ ನಾನು ಅಡಿಷ್ನಲ್ ಗೊಬ್ಬರ ಕೊಟ್ಟಿಲ್ಲ, ಸ್ಪ್ರೇ ಕೊಟ್ಟಿಲ್ಲ, ಏನೂ ಇಲ್ಲ. ಕನಿಷ್ಠ 8ರಿಂದ 10 kgವರೆಗೂ ನಾನು ಕುಯ್ಲು ಮಾಡ್ತಾಯಿದ್ದೀನಿ. ಇವತ್ತು ಮಿನಿಮಮ್ 400 ರೂಪಾಯಿ ರೇಟ್ ಇಟ್ಟರು 8 kg ಅಂದ್ರೂ 8 4 32, ಬೇಡ 500 ರೂಪಾಯಿ ಇಟ್ಟರು 500 5 kg ಇಟ್ಟರು 5 4 20, 2000 ರೂಪಾಯಿ ದುಡ್ಡು ಬಂತು. ತೆಂಗಿನಲ್ಲಿ ಒಂದು 2000 ಆದಾಯ, ಇದರಲ್ಲಿ ಒಂದು 2000 ಅಂದರೆ ಒಂದೇ ಮರದಿಂದ 4000 ರೂಪಾಯಿ ಆದಾಯ ಆಯಿತು. ಇದನ್ನು ನಾನು ಪೂರ್ತಿ ನನ್ನ ತೋಟಕ್ಕೆಲ್ಲ ಮಾಡಬೇಕು ಅನ್ನೋ ವ್ಯವಸ್ಥೆ, ಯಾಕೆಂದರೆ ಸಕ್ಸಸ್ ಆಯ್ತದೋ ಇಲ್ವೋ ಅನ್ನೋ ಭಯ ಇತ್ತು. ಇದರಲ್ಲಿ ಹೆಚ್ಚಿನಾಗಿ ಏನು ಹೇಳೋದು ಅಂತಂದರೆ, ಹೆಚ್ಚು ನೀರಿರೋ ಜಾಗಕ್ಕೆ ನಮ್ಮ ಈ ಪೆಪ್ಪರ್ ಆಗೋದಿಲ್ಲ. ನಾನು ಬುಷ್ ಪೆಪ್ಪರು ಹಾಕಿದ್ದೀನಿ, ಆದರೆ ಹೇಳೋದೇನು ಅಂದರೆ ಹೆಚ್ಚು ನೀರಿರಬಾರ್ದು, ನೀರು ಬಸ್ತೋಗಂಗಿರಬೇಕು.
ನೀರು ಯಾವಾಗ ಬಸ್ತೋಯ್ತದೆ ಅಂತ ಹೇಳಿದ್ರೆ, ನಮ್ಮ ಭೂಮಿ ಫಲವತ್ತತೆ ಚೆನ್ನಾಗಿದ್ದಾಗ, ಎರೆಹುಳು ಚೆನ್ನಾಗಿ ಓಡಾಡಿದಾಗ ಅವೆಲ್ಲ ಪೋರಸ್ಸು ತೂತಗಳಾಗಿ ಭೂಮಿ ಎಷ್ಟೇ ಮಳೆ ಹುಯ್ಲಿ ಎಷ್ಟೇ ನೀರು ಕೊಡಲಿ ಇಂಗ್ತದೆ. ಹಂಗೆ ಹಿಂಗೋದ್ರಿಂದ ಯಾವುದೇ ಬೆಳೆನೂ ಹಾಳಾಗೋದಿಲ್ಲ. ಜೊತೆಗೆ ಈ ಮೆಣಸು ಅಷ್ಟೇ ಉತ್ಕೃಷ್ಟವಾಗಿ ಬಂದಿದೆ. 8-10 kg ಅಂತ ಹೇಳಿದ್ರೆ ನಾನು ಈ ವಿಷಯದಲ್ಲಿ ಭಾಳ ಲೇಟ್ ಆಯಿತು, ಇಷ್ಟರೊಳಗೆ ಎಲ್ಲ ಗಿಡಕ್ಕೂ ಹಾಕಬೇಕಿತ್ತು, ಮಾಡೋಣ ಮಾಡೋಣ ಅಂಥೇಳಿ ಅದು ನಿಂತೋಯ್ತು. ಬಟ್ ಇವತ್ತಿದು ಆದಾಯ ಚೆನ್ನಾಗಿ ಕಂಡ ಮೇಲೆ ನಾನು ಇದನ್ನೇ ಎಲ್ಲ ನನ್ನ ಅಡಿಕೆ ಗಿಡ ಇರ್ಬೋದು, ತೆಂಗಿರ್ಬೋದು, ಪ್ರತಿಯೊಂದಕ್ಕೂ ಹಬ್ಸೋಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೀನಿ. ರೈತರು ತೋಟದಲ್ಲಿ ನಿಮ್ಮ ತೆಂಗು ಅದನ್ನು ಪಾಳು ಬಿಡಬೇಡಿ, ತೆಂಗಿನ ಪಕ್ಕ ಏನಾದ್ರು ಒಂದು ಹಾಕಿ. ಅದೇನಾಗ್ತದೆ ಅಂದರೆ ನಿಮಗೆ ಕೊಕ್ಕೋ ಇರ್ಬೋದು, ಮೆಣಸಿರ್ಬೋದು, ಯಾವ್ದಾದ್ರು ಹಾಕಿ. ಈ ಥರ ಹಾಕ್ಬಿಟ್ರೆ ಯಾವ ಪ್ರಾಬ್ಲಮ್ಮೂ ಇಲ್ಲ. ನಿಮ್ಮ ಮರ ಹತ್ತೋದು ಇಲ್ಲ, ಜನ ಬಿದ್ದವನ ಕಾಯಿ ಈ ಮರದಲ್ಲಿ ನಾವು ಹತ್ಸೋಕ್ಕೆ ಹೋಗೋದಿಲ್ಲ, ಬಿದ್ದದ ಕಾಯಿ ಎತ್ಕೊಂಬರ್ತೀವಿ, ಅಲ್ಲಿ ಖರ್ಚು ಉಳೀತು. ಬಿದ್ದದ ಕಾಯಿ ತೊಗೊಂಡು ಕೊಬ್ಬರಿಗೆ ಹಾಕ್ತಾಯಿದ್ರೆ ಒಳ್ಳೆಯ ಆದಾಯನೂ ಬರ್ತದೆ. ದಯಮಾಡಿ ನಿಮ್ಮ ತೆಂಗಿನ ಗಿಡದ ಜೊತೆಗೆ ಈ ಥರ ಪೆಪ್ಪರ ಹಬ್ಸೋದನ್ನು ವ್ಯವಸ್ಥೆ ಮಾಡಿದಷ್ಟು ಒಳ್ಳೆಯದು ಅಂತೇಳಿ ನನ್ನ ಅನಿಸಿಕೆ. ಇವತ್ತು ನಾನು ಕಂಡಂಗೆ ಬರೀ ತೆಂಗು ಹಾಕ್ಕೊಂಡು ವರ್ಷ ವರ್ಷ ಅದನ್ನು ಉಕ್ಕೆ ಹೊಡ್ಕೊಂಡು ಅದಕ್ಕೆ ಮಣ್ಣು ಹೊಡ್ಕೊಂಡು ಗೊಬ್ಬರ ಹಾಕೋದೇ ಜಾಸ್ತಿ ಆಗಿದ್ದಾರೆ. ಬಟ್ ತೆಂಗು ಒಂದು ತೆಂಗಿನ ಗಿಡದ ಸುತ್ತಮುತ್ತ ಎಷ್ಟು ಅಂತರ ಬೆಳೆ ಬೆಳಿಬೋದು, ನಾವು ಹೆಚ್ಚಿನ ಆದಾಯ ತೆಗೆಯೋದಕ್ಕೆ ನಾನಾ ಬೆಳೆಗಳಿದ್ದಾವೆ. ಆದರೆ ಕೆಲವು ರೈತರು ಮಾತ್ರ ಇದನ್ನು ಇಂಪ್ಲಿಮೆಂಟ್ ಮಾಡ್ತಾಯಿಲ್ಲ. ಅಡಿಕೆ ಬೆಳಿಬೋದು, ಬಾಳೆ ಬೆಳಿಬೋದು, ಕೊಕ್ಕೋ ಬೆಳಿಬೋದು, ಕಾಫಿನೂ ಹಾಕ್ಬೋದು, ಜೊತೆಗೆ ಜಾಯ್ಕಾಯೂ ಹಾಕ್ಬೋದು, ತೆಂಗಿಗೆಲ್ಲ ಏಲಕ್ಕಿ ಅಲ್ಲ ಮೆಣಸಿನ ಹಂಬ ಹಬ್ಬಿಸ್ಬೋದು, ಬುಷ್ ಪೆಪ್ಪರ್ ಹಾಕ್ಬೋದು. ಇಷ್ಟೆಲ್ಲ ಹಾಕ್ಕೊಂಡು ರೈತರಿಗೆ ಅದ್ರ ಜೊತೆಗೆ ಈ ಆದಾಯನೂ ಒಂದು ತೆಂಗಿನ ಮರದ ಸುತ್ತ ಏನು ನಾವು ಇಷ್ಟು ಬೆಳೆ ಹಾಕ್ತೀವೋ ತೆಂಗಿನ ಮರದಲ್ಲಿ ಏನು ಆದಾಯ ಬರ್ತದೋ ಅದ್ರ ಡಬಲ್ ಆದಾಯ ಇಂಟರ್ ಕ್ರಾಪಲ್ಲಿ ತಗೋಬೋದು. ಜೊತೆಗೆ ಸಾವಯವ ಕೃಷಿ ಮಾಡಬೇಕು. ಗೊಬ್ಬರ ಹಾಕಿ ಬೆಳಿತೀನಿ ಅಂದರೆ ಭಾಳ ಮೋಸ ಮಾಡ್ಕೊಂಡಂಗೆ ನಾವು ಸಾವಯವ ಕೃಷಿ ಮಾಡಬೇಕು. ನೀವು ಕೊಕ್ಕೋ ಹಾಕಿದ್ರೂ ನಿಮಗೆ ನೆಕ್ಸ್ಟು ಕಲ್ಟಿವೇಷನ್ಗೆ ಅಥವಾ ಉಳೋದಕ್ಕೆ ಬೇಕೇ ಇಲ್ಲ, ಅದೇ ಮಲ್ಚಿಂಗ್ ಆಗ್ತದೆ, ನಿಮ್ಮ ಸತ್ಯನೂ ಬರೋದಿಲ್ಲ, ಏನೂ ಇಲ್ಲ. ಕಾಫಿ ಹಾಕಿದ್ರು ಕಾಫಿನೂ ಚೆನ್ನಾಗಿ ಬರ್ತದೆ. ನೀರಾವರಿನೂ ಹೆಚ್ಚಿಗೆ ಏನು ಕೇಳೋದಿಲ್ಲ. ಮಲ್ಚಿಂಗ್ ಯಾವಾಗ ಚೆನ್ನಾಗಿ ಆಗ್ತದೋ ಜಾಸ್ತಿ ನೀರು ಬೇಕು ಅಂತೇನಿಲ್ಲ, ಕಮ್ಮಿ ನೀರಿನಲ್ಲೇ ಬರ್ತದೆ. ಅದರಿಂದ ಯಾವುದೇ ಥರದ ಇಂಟ್ರ್ ಕ್ರಾಪು, ಈಗ ನಾನು ಹೇಳ್ದಂಗೆ ಈಗ ಬಾಳೆ ಹಾಕಿದ್ದೀವಿ, ತರಕಾರಿ ಮೆಣಸಿಗೆ ಹಾಕಿದ್ದೀವಿ, ಟೊಮೊಟೊ ಹಾಕಿದ್ದೀವಿ, ಕಬ್ಬು ಒಂದೊಂದು ಹಾಕಿದ್ದೀವಿ. ಕಬ್ಬಿನಿಂದ ಏನು ಅಂತ ಹೇಳಿದ್ರೆ ನಾವು ಸ್ವಂತವಾಗಿ ನಾವೇ ಗಾಣ ಆಡಿಸ್ಕೊಂಡು ನಮ್ಮ ಮನೆಗೆ ಎಷ್ಟು ಬೇಕೋ ಬೆಲ್ಲ, ಸಾವಯವ ಬೆಲ್ಲನ ಉತ್ಪತ್ತಿ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಇನ್ನೂ ಚೆನ್ನಾಗಿರ್ತದೆ. ನಾವು ತರ್ತಾ ಇರೋದು ಕೆಮಿಕಲ್ ಬೆಲ್ಲ, ಅದು ಬಿಟ್ಬಿಟ್ಟು ಸಾವಯವ ಬೆಲ್ಲ ನಾವೇ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನಮ್ಮ ಮನೆಗೆ ಉಪಯೋಗಿಸೋಣ, ಮಿಕ್ಕಿದ್ದನ್ನು ಮಾರ್ಕೊಳ್ಳೋಣ ಇಲ್ಲ ಕೊಡೋಣ, ಏನಾದ್ರು ಮಾಡ್ಬೇಕು. ರೈತರು ಈ ಥರ ಬದಲಾವಣೆ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ ಆಗಿದೆ. ರಸ್ತೆಯಲ್ಲಿ ಜ್ಯೂಸ್ ಮಾಡ್ತಿರ್ತಾರಲ್ಲ, ಅವ್ರ ಹತ್ರ ಜ್ಯೂಸ್ ಹರಿಸ್ಕೊಂಬಂದು ಒಂದು ದೊಡ್ಡ ಪಾತ್ರೆಯಲ್ಲಿ ನೀವೇ ಬೆಲ್ಲ ಮಾಡಿಬಿಡ್ಬೋದು. ಜೋನಿ ಬೆಲ್ಲ ಇರ್ಬೋದು, ಅದ್ರ ಬೆಲ್ಲ. ಇವತ್ತು ನಮ್ಮ ಮನುಷ್ಯನ ಆರೋಗ್ಯ ಕೆಡ್ತಾ ಇರೋದಲ್ಲಿ ಎಣ್ಣೆ, ಮತ್ತು ಸಕ್ಕರೆ ಇವೆರಡು ಮೇಯ್ನಾಗಿ ಕಾರಣ ಆಗ್ತಾಯಿದೆ. ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ತೆಂಗಿನಿಂದ ಎಷ್ಟು ಅನುಕೂಲ ಇದೆ, ನೀವು ಎಣ್ಣೆ ನೀವೇ ಸ್ವತಃ ಕೊಬ್ಬರಿ ಎಣ್ಣೆ ತೆಗೆಸ್ಕೊಂಡು ನಿಮ್ಮ ಮನೆಗಾದ್ರೂ ಒಂದು ಪೈಸಾ ದುಡ್ಡು ಖರ್ಚು ಮಾಡದೆ ನೀವು ಉಪಯೋಗಿಸ್ಕೋಬೋದು. ಇನ್ನು ಅದೇನು ಅಂದರೆ ರೈತರಿಗೆ ಬರೀ ಮಂಗಳೂರಿನವ್ರಿಗೆ ಕೇರಳದವ್ರಿಗೆ ಮಾತ್ರ ಕೊಬ್ಬರಿ ಎಣ್ಣೆ ಸೀಮಿತ ಅಂತ ಅಂದ್ಕೊಂಡಿದ್ದೀರಿ, ಬಟ್ ಅಲ್ಲ, ಅದು ಆ್ಯಕ್ಚುಲಿ ಪ್ರತಿಯೊಬ್ಬರು ಉಪಯೋಗಿಸೋಂಥದ್ದು. ಅದರ ಆರೋಗ್ಯ ಭಾಳ ಚೆನ್ನಾಗಿರ್ತದೆ. ನಾವು 4-5 ವರ್ಷದಿಂದ ನಾನು ಕಡಲೆಕಾಯಿ ಎಣ್ಣೆ, ರಿಫೈನ್ಡ್ ಆಯಲು ಅಲ್ಲ, ಕಡಲೆಕಾಯಿ ಎಣ್ಣೆ ಬಿಡಿ, ರಿಫೈನ್ಡ್ ಆಯಲು ಮನೆಗೆ ತಂದೇ ಇಲ್ಲ. ಬರೀ ನಮ್ಮ ಉತ್ಪನ್ನ ಈ ಕಾಯಿಂದ ಏನು ತಯಾರಿಸ್ತೀವೋ ಇದೇ ಕಾಯಿಂದ ನಾವು ಕೊಬ್ಬರಿಯಿಂದ ಕೊಬ್ಬರಿ ಎಣ್ಣೆ ನಾವು ಮಾಡಿಸ್ಕೊಂಬಂದು ಪೂರ್ತಿ ನಾವು 100ಕ್ಕೆ 100 ಭಾಗ ಕೊಬ್ಬರಿ ಎಣ್ಣೆನೇ ಉಪಯೋಗಿಸ್ತಾ ಇದ್ದೀವಿ. ಬಟ್ ಇವೆಲ್ಲ ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರ್ತದೆ. ಅದರಿಂದ ಪ್ರತಿಯೊಬ್ಬ ರೈತರು ಇದನ್ನು ಮಾಡಬೇಕು ಅನ್ನೋದೇ ನಮ್ಮ ಆಸೆ. ನಮ್ಮದು ಎಲ್ಲ ಒಟ್ಟು ಒಂದು 400 ತೆಂಗಿನ ಮರ ಇದ್ದಾವೆ. 400 ತೆಂಗಿನ ಮರದಲ್ಲೂ ಒಳ್ಳೆ ಆ್ಯಾವ್ರೇಜು ನಂದು ಒಂದು 250-300 ಕಾಯಿವರೆಗೂ ಬರ್ತಾಯಿದೆ. ಮೊದಲು ನೀರಿನ ಅವ್ಯವಸ್ಥೆ ಆಗಿತ್ತು ನನಗೆ, ಆವಾಗ ಚಟ್ನಿಗೂ ಕಾಯಿ ಸಿಗ್ತಾ ಇರಲಿಲ್ಲ. ಆ ಪರಿಸ್ಥಿತಿಯಲ್ಲಿದ್ದಾಗ ಇವಕ್ಕೆಲ್ಲ ಸ್ವಲ್ಪ ನೈಸರ್ಗಿಕ ಕೃಷಿ ಮಾಡಿದ ಮೇಲೆ ತೆಂಗು ಇಳುವರಿ ಚೆನ್ನಾಗಿ ಬರ್ತಾಯಿದೆ. ನಾವೇನು ವ್ಯವಸಾಯ ಮಾಡ್ತೀವೋ ಅದಕ್ಕೆ ಮೇಯ್ನ್ ಕಾರಣ ಮಣ್ಣು. 70 ಭಾಗ ಮಣ್ಣು ನಮಗೆ ನಮ್ಮ ಬೆಳೆಗಳಿಗೆ ಆಧಾರ ಕೊಡ್ತದೆ. ಏಕೆಂದರೆ ಮಣ್ಣೊಂದು ಚೆನ್ನಾಗಿದ್ದರೆ ನೀವು ಹೊರಗಡೆಯಿಂದ ಯಾವ ಉತ್ಪನ್ನನೂ ತಂದು ಹಾಕಬೇಕಾಗಿಲ್ಲ. ಈಗ ನಮ್ಮ ತೋಟದಲ್ಲಿ ಏನೇ ಕಸ ಬೀಳಲಿ, ಗೊದಮಟ್ಟೆ ಬೀಳಲಿ, ಸೋಗು ಬೀಳಲಿ, ಏನೇ ಬಂದರೂ ನಾವು ಈ ಥರ ಮಲ್ಚಿಂಗ್ ಮಾಡ್ತಾಯಿದ್ದೀವಿ. ಮಲ್ಚಿಂಗ್ ಯಾಕೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ರೆ, ನಮ್ಮ ಏನಿದೆಯೋ ಅದು ಎವಾಪ್ರೇಟ್ ಆಗಬಾರ್ದು, ಎರೆಹುಳ ಹೆಚ್ಚಬೇಕು, ಸಾಯಿಲ್ ಕಾರ್ಬನ್ ಚೆನ್ನಾಗಾಗಬೇಕು. ಆ್ಯಕ್ಚುಲಿ ನಮ್ಮ ಈ ಮಣ್ಣು ಈಗ ನಮ್ಮ ಹಾಕಿರೋದ್ರಿಂದ ಮಣ್ಣು ಎಷ್ಟು ಉದುರಾಗಿದೆ ಅಂದರೆ ಫುಲ್ಲು ಇದು ತೆಗೆದ್ಬಿಟ್ರೆ ಎರೆಹುಳ ಇರ್ತದೆ. ಇದು ಒಂದು ಸಲ ನಾವು ತೆಗೆದು ಒಂದು ಸಲ ಹಾಕಿದ್ರೆ ಒಂದು 6 ತಿಂಗಳಲ್ಲೆಲ್ಲ ಕರಗೆ ಹೋಗ್ತದೆ. ಮತ್ತೆ ಮತ್ತೆ ಆಗ್ತಾ ಇದ್ದಂಗೆ ಅದು ಇದಾಗ್ತಾ ಇರ್ತದೆ, ಆಯಿತಾ. ಮಣ್ಣು ಸಾಯಿಲ್ ಕಾರ್ಬನ್ ಯಾವಾಗ ಚೆನ್ನಾಗಾಯ್ತದೋ ನಿಮ್ಮ ಭೂಮಿಗೆ ನೀರೇ ಬೇಕಿಲ್ಲ. ಆ ರೀತಿಲಿ ವ್ಯವಸಾಯ ಮಾಡ್ಬೋದು. ಒಳ್ಳೆ ಉನ್ನತವಾದ ಮಣ್ಣಾಗ್ತದೆ. ಮೊದಲು ಆ್ಯಕ್ಚುಲಿ ಮಣ್ಣಲ್ಲಿ ಸತ್ವನೇ ಇರಲಿಲ್ಲ. ಈಗ ನಾನು ಈ ಮಲ್ಚಿಂಗೆಲ್ಲ ಮಾಡಿದ್ಮೇಲೆ ಮಣ್ಣು ಭಾಳ ಚೆನ್ನಾಗಾಗಿದೆ. ಏನೇ ಹಾಕಿ, ಯಾಕೆಂದರೆ ಎರಡು ಗಿಡದ ಮಧ್ಯೆ ಹಾಕ್ತಾಯಿದ್ದೀವಿ. ಎರಡು ಗಿಡದ ಮಧ್ಯೆ ಹಾಕಿದಾಗ ನಮ್ಮ ತೆಂಗಿನ ಬೇರು ಅಲ್ಲಿವರೆಗೂ ಹೋಗ್ತದೆ. ಅಲ್ಲಿ ಏನೇ ಪೋಷಕಾಂಶನೂ ನಮ್ಮ ತೆಂಗು ಅಡಿಕೆ ಏನೇನಿದೆ ಎಲ್ಲ ಎಳ್ಕೊಳ್ಳೋದ್ರಿಂದ ನಾವು ಆದಷ್ಟು ಮಣ್ಣಿಗೆ ವಿಷ ಸೇರಿಸ್ದೆ, ಕೆಮಿಕಲ್ ಹೊಡಿದೆ, ಅದು ಸ್ಪೆಷಲ್ಲಾಗಿ ಇದು ಕಳೆನಾಶಕ ಹೊಡಿತಲ್ಲ, ಅದು ಮಾತ್ರ ಡೇಂಜರ್. ಅವೆಲ್ಲ ಮಾಡೋಕ್ಕೆ ಹೋಗಬಾರ್ದು. ಈ ಮಣ್ಣನ್ನು ಉಳಿಸಿದ್ರೆ, ಯಾಕೆಂದರೆ ಇವಾಗೆಲ್ಲ ಮಣ್ಣು ಉಳಿಸಿ ಅಂತೇಳಿ ಮೊನ್ನೆ ಮೋದಿಯವರು ಭಾಳ ಇದ್ರ ಬಗ್ಗೆ ಒತ್ತು ಕೊಟ್ಟಿದ್ದಾರೆ. ಸದ್ಗುರು ಅವರು ಇದ್ರ ಬಗ್ಗೆ ವರ್ಲ್ಡೆಲ್ಲ ಪ್ರವಾಸ ಮಾಡಿದ್ದಾರೆ, ಮಣ್ಣು ಉಳಿಸಿ, ಮಣ್ಣನ್ನು ಜೀವಿಸಲು ಬಿಡಿ ಅಂತೇಳಿ. ಯಾಕೆಂದರೆ ಅವು ಜೀವಂತವಾಗಿದ್ದರೆ ನಾವು ಜೀವಂತವಾಗಿದ್ದಂಗೆ, ಮಣ್ಣನ್ನು ನಾಶ ಮಾಡಿದ್ರೆ ನಾವು ಸತ್ತಂಗೆ. ಅದರಿಂದ ಅದನ್ನು ಜೀವಂತವಾಗಿ ಇಡಬೇಕು ಅಂತ ಹೇಳಿದ್ರೆ ಯಾವುದೇ ಉಳುಮೆ ಇಲ್ಲದೆ ಈ ಥರ ಮಲ್ಚಿಂಗ್ ಮಾಡಿಕೊಂಡು ಅದನ್ನು ಡೆವಲಪ್ ಮಾಡಬೇಕಾಗಿರೋದು ಅತಿ ಮುಖ್ಯ ಆಗಿದೆ. ನಾನು ಈ ತೋಟಕ್ಕೆಲ್ಲ ಅಡಿಕೆ ಗಿಡ ಹಾಕಿದಾಗ ನೆರಳಿಗೆ ಅಂತೇಳಿ ಬಾಳೆ ಹಾಕಿದ್ದೆ. ಸುಮಾರು 2000 ಬಾಳೆ ಹಾಕಿದ್ದೆ. ಅದಕ್ಕೇನು ನಾನು ಸಾವಯವದಲ್ಲೇ ಮಾಡಿದ್ದೀನಿ ಹೊರತು ಯಾವುದೇ ಕೆಮಿಕಲ್ಲೇ ಆಗಲಿ, ರಸಗೊಬ್ಬರ, ಔಷಧಿ ಯಾವುದೂ ಸ್ಪ್ರೇ ಇಲ್ಲದೆ ಭಾಳ ಉತ್ತಮವಾಗಿ ಆರೋಗ್ಯಕರವಾಗಿ ಬಾಳೆ ಬಂತು. ಈ ಬಾಳೆ ಬಂದಮೇಲೆ ಏನಾಯಿತು, ಈಗ ಅಡಿಕೆ ಗಿಡ ಎಲ್ಲ ಮೇಲೆದ್ದ ಮೇಲೆ ಸ್ವಲ್ಪ ಗಾಳಿ ಆಡಬೇಕು ಅಂತೇಳಿ ತೆಳ್ಳಗೆ ಮಾಡಿದ್ದೀನಿ. ಅದರಲ್ಲೂ ಕೆಲವು ಏನು ಮಾಡಿದ್ದೀನಿ, ಗುಂಪು ಬಾಳೆ ಅಂತೇಳಿ ಈ ಥರ ಒಟ್ಟೊಟ್ಟಿಗೆ ಬಿಟ್ಟಿದ್ದೀನಿ. ಇದರಲ್ಲಿ ಅನುಕೂಲ ಏನು ಅಂತ ಹೇಳಿದ್ರೆ, ನೀವು 10 ಬಾಳೆ ಬೆಳೆಯೋದು ಒಂದೇ ಬುಡದಲ್ಲಿ ನಮಗೆ ಆದಾಯ ಬರ್ತದೆ. ಈಗ ಒಂದು ಸ್ಟಾರ್ಟ್ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಅದರಿಂದ ಇನ್ನೊಂದು ತಿಂಗಳು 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 ವರ್ಷಕ್ಕೆ 10-12 ಗೊನೆ ಬರ್ತದೆ. ಈಗ ಬೇರೆ ಆವ್ರೇಜಾಗಿ ಗೊಬ್ಬರ ಹಾಕಿರೋರ್ದು 8 kg 9 kg ಬರ್ತಾಯಿದೆ, ಕೆಲವು 12 kgನೂ ಬರ್ತಾಯಿದೆ ಗೊಬ್ಬರ ಹಾಕಿರೋರ್ದು. ಬಟ್ ನಾನು ಏನೂ ಹಾಕಿದೆ 12ರಿಂದ 18 kgವರೆಗೂ ನಂದು ಬಾಳೆ, ಏಲಕ್ಕಿ ಬಾಳೆ ಅಷ್ಟೊಂದು ತೂಕ ಬಂದು ಒಳ್ಳೆಯ ಇಳುವರಿ ಕೊಟ್ಟಿದೆ. ಜೊತೆಗೇನು ಅಂತ ಹೇಳಿದ್ರೆ, ನಮ್ಮ ಬಾಳೆ ನಾವು ರೈತರು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಬಾಳೆ ತಗೊಂಡ್ಮೇಲೆ ಇನ್ನೇನಿಲ್ಲ ಅಂಥೇಳಿ ಅದನ್ನು ನೆಗ್ಲೆಕ್ಟ್ ಮಾಡ್ತೀವಿ. ನಾನು 2-3 ಥರ ಮಾಡ್ತೀನಿ. ಒಂದು, ಬಾಳೆ ದಿಂಡಲ್ಲಿ ಅಧಿಕ ಪೊಟ್ಯಾಷ್ ಅಂಶ ಇದೆ. ಈ ಪೊಟ್ಯಾಷ್ ಅಂಶನ ನಮ್ಮ ಭೂಮಿಗೆ ಕೊಡಬೇಕು. ಅದಕ್ಕೆ ನಾವೇನು ಮಾಡಬೇಕು ಅಂದರೆ, ನತ್ತಿಲಿ ಒಡೆದಿದ್ದು ಅದರ ರಸ ಅಲ್ಲೇ ಇಳಿಬೇಕು, ಆಟೋಮೆಟಿಕ್ಕಾಗಿ ಒಣಗ್ತದೆ. ಆಗ ಪೊಟ್ಯಾಷ್ ಅಂಶ ನಮ್ಮ ಭೂಮಿಲಿ ಚೆನ್ನಾಗಿ ಆಗ್ತದೆ. ಅದರಿಂದ ಯಾವುದೇ ಕಾರಣಕ್ಕೂ ಬಾಳೆ ದಿಂಡ ಕಡಿದು ಎಸೆಯೋದೇ ಆಗಲಿ ಅದು ಇದು ಮಾಡಬಾರ್ದು. ಬಾಳೆ ದಿಂಡಲ್ಲಿರೋ ಪೊಟ್ಯಾಷ್ ಅಂಶನ ನಮ್ಮ ಭೂಮಿಗೆ ಕೊಡೋ ರೀತಿ ವ್ಯವಸ್ಥೆ ಮಾಡಬೇಕು. ಪಕ್ಕದಲ್ಲಿರೋ ಗಿಡನೂ ಅಷ್ಟೇ ಚೆನ್ನಾಗಿ ಫಲ ಕೊಡೋಕ್ಕೆ ಸ್ಟಾರ್ಟ್ ಆಗ್ತದೆ. ಈ ಥರ ಗುಂಪು ಬಾಳೆ ಬೆಳೆಯೋದ್ರಿಂದ ಭಾಳ ಅನುಕೂಲವೂ ಇದೆ. ಮೊದಲು ಒಂದೊಂದೇ ಕಾಯಿ, ಈಗ ಇಡೀ ತೋಟದ ತುಂಬ ಹಾಕೋದು ಒಂದೇ, ಒಂದು 20 ಗಿಡ ಹಾಕೋದು ಒಂದೇ, ಒಂದೇ ಒಂದು ಇದಾಕೋದ್ರಿಂದ ಗುಂಪು ಬಾಳೆಲಿ ಒಳ್ಳೆಯ ಇಳುವರಿ ಕೊಡ್ತದೆ. ಪ್ರತಿ ತಿಂಗಳೂ ನಮಗೆ ಬಾಳೆ ಬರ್ತಾ ಇರ್ತದೆ ಅನ್ನೋದನ್ನು ನಿಮ್ಗೆ ಹೇಳ್ತೀನಿ. ಆದ್ದರಿಂದ ಆದಷ್ಟು ತೆಳ್ಳಗೆ ಮಾಡಿದ್ರು ಅಲ್ಲಲ್ಲ ಹಾಕಿದ್ರೂ ಗುಂಪು ಬಾಳೆ ಮಾಡಿ ರೈತರು ಇದರಿಂದ ಹೆಚ್ಚು ಆದಾಯ ತಗೊಳ್ಳಿ. ಆಮೇಲೆ ಬಾಳೆ ದಿಂಡನ್ನು ಕಡಿದು ಎಸಿಬೇಡಿ, ಅದರಲ್ಲಿರೋ ಪೊಟ್ಯಾಷ್ ಅಂಶನ ನಮ್ಮ ಭೂಮಿ ಕೊಡುವಷ್ಟು ವ್ಯವಸ್ಥೆ ಮಾಡಿದಷ್ಟು ಭೂಮಿ ಸಮೃದ್ಧಿ ಆಯ್ತದೆ. ಇವತ್ತು ತೆಂಗು ಭಾಳ ಉತ್ತಮವಾದ ಬೆಳೆ. ಏನು ಅಂತ ಹೇಳಿದ್ರೆ, ರೈತರು ತೆಂಗು ಹಾಕಬೇಕಾದ್ರೆ ಒಂದು ಉತ್ತಮವಾದ ತೋಟದಿಂದ ಒಳ್ಳೆ ಬೀಜದ ಕಾಯಿನ ಆಯ್ಕೆ ಮಾಡಿರುವಂಥದ್ರಿಂದಲೇ ನೆಡಬೇಕು. ಎಲ್ಲೋ ಕಮ್ಮಿಗೆ ಸಿಗ್ತದೆ ಅಂಥೇಳಿ ಎಲ್ಲೋ ಎಡ್ಡ ಬಿಡ್ಡಿ ತಂದು ಹಾಕಿದ್ರೆ ಅದು ನಿಮಗೆ ಬರೋದಕ್ಕೆ 8 ವರ್ಷ ಆಯ್ತದೆ, 8 ವರ್ಷ 4 ಕಾಯಿ ಕಚ್ತದೆ. ಎಲ್ಲೋ ಗಿಡ ತಂದು ಹಾಳಾದ್ವಲ್ಲ ಅಂಥೇಳಿ ಅವತ್ತು ಪಶ್ಚಾತ್ತಾಪ ಪಡೋದ್ರ ಬದಲು ಈಗ ಏನು ಹಾಕ್ತಾಯಿದ್ದೀವೋ ಹಾಕುವಾಗಲೇ ಒಂದು ಒಳ್ಳೆ ಸೆಲೆಕ್ಟೆಡ್ ಗಿಡಗಳನ್ನ ಹಾಕಿದ್ರೆ, ಸಸಿಗಳನ್ನ ಹಾಕಿದ್ರೆ ಮುಂದಕ್ಕೆ ಅದು ಒಳ್ಳೆಯದಾಗ್ತದೆ. ಇದಕ್ಕೇನು ಮುಖ್ಯವಾಗಿ ಬೇಕಾಗಿರೋದು ಅಂದರೆ ಮಣ್ಣು.
ಮಣ್ಣು ಉತ್ತಮವಾಗಿರಬೇಕು, ನೀರು ನಿಲ್ಲಬಾರ್ದು. ಅದಕ್ಕೆ ಈಗ ನನ್ನ ತೆಂಗಿನ ತೋಟ ಎಲ್ಲ ಬೆಳೆಸಲಿಕ್ಕೆ ನಾನು ಜೀವಾಮೃತ, ಪಂಚಗವ್ಯ ಮತ್ತು ಕೊರಿಯನ್ ನ್ಯಾಚುರಲ್ ಮೆಥಡ್ ಇವನ್ನು ಹಾಕ್ತಾ ಬರ್ತಾಯಿದ್ದೀನಿ. ಇವತ್ತು ಹಾಕಕ್ಕೆ ಬಂದಮೇಲೆ ನಂದು ಭೂಮಿಯಲ್ಲಿ ನೀನು ಎಷ್ಟೇ ಮಳೆ ಹುಯ್ಲಿ ಪೋರಸ್ ಇರೋದ್ರಿಂದ, ಪೋರಸ್ ಯಾಕೆ ಬಂತು ಅಂತ ಹೇಳಿದ್ರೆ ಎರೆಹುಳು ಉತ್ಪತ್ತಿಯಾಗಿ ಭೂಮಿಲೆಲ್ಲ ಚೆನ್ನಾಗಿರೋದ್ರಿಂದ, ಸಾವಯವ ಇಂಗಾಲ ಜಾಸ್ತಿ ಆಗಿರೋದ್ರಿಂದ ನನ್ನ ಭೂಮಿಲಿ ನೀರು ಚೆನ್ನಾಗಿ ಇಂಗ್ತದೆ, ಹಂಗಾಗಿ ಉತ್ಕೃಷ್ಟವಾಗಿರ್ತದೆ. ಜೊತೆಗೆ ಏನು ಅಂದರೆ ನಮ್ಮ ರೈತರಿಗೆ ಈಗ 7 ಗಂಟೆ ಕರೆಂಟ್ ಕೊಡ್ತಾರೆ. 7 ಗಂಟೆ ಕರೆಂಟ್ ಕೊಟ್ಟರು 7 ಗಂಟೆನೂ ಉಪಯೋಗಿಸ್ಕೋಬೇಕು ತೋಟಕ್ಕೆ ಅನ್ನೋ ಉದ್ದೇಶ. ಈಗ ಇಡೀ ನನ್ನ ಇದಕ್ಕೆ ನಾನು ಹೇಳೋದು ಬರೀ ಡೈಲಿನೇ ಕೊಡಲಿ. ಇವತ್ತು ನಾವು ಒಂದೇ ಸಲ ಮೂರೊತ್ತೊಂದು ಊಟ ಮಾಡ್ದಂಗೆ ಆಗಬಾರ್ದು. ಇವತ್ತೇನು ಬರೀ ಅರ್ಧ ಗಂಟೆ ಅರ್ಧ ಗಂಟೆ ಒಂದು ಜಾಗಕ್ಕೆ ಕೊಡಿರಿ, ಇನ್ನೊಂದು ಅರ್ಧ ಗಂಟೆ ಹೊಡೀರಿ. ದಿನಕ್ಕೊಂದು 3-4 ಅವರ್ಸು ಸ್ಪ್ರಿಂಕ್ಲರಲ್ಲಿ ಕೊಟ್ಬಿಟ್ರೆ ನಿಮ್ಮ ಭೂಮಿ ಯಾವಾಗಲೂ ತನವಾಗಿರ್ತದೆ. ಮತ್ತು ಯಾವುದೇ ಫ್ಲಡ್ ಆಗೋದೇ, ಕೊಚ್ಕೊಂಡು ಹೋಗೋದೇ ಆಗಲಿ ಏನೂ ಇರೋದಿಲ್ಲ, ಉತ್ಕೃಷ್ಟವಾದ ಬೆಳೆ ಬರ್ತದೆ. ಇದೆಲ್ಲ ಮಾಡಿದಾಗ ನಮ್ಮ ತೆಂಗಿನ ಗಿಡನೂ ಚೆನ್ನಾಗಿ ಬರ್ತದೆ. ನೀವು ಏನೇ ಇಂಟರ್ ಕ್ರಾಪ್ ಹಾಕಿದ್ರೂ ಚೆನ್ನಾಗಿ ಬರ್ತದೆ. ಈಗ ನಾವು ಇದರಲ್ಲಿ ಕಾಯಿ ಎಳ್ನೀರು ಮಾರ್ತಾರೆ, ಅದು ಸಹ ಸ್ವಲ್ಪ ಲೇಬರ್ ಮೇಂಟೆನೆನ್ಸ್ಗೆ ಅದಕ್ಕೆ ಇದಕ್ಕೆ ಖರ್ಚಾಗೋದ್ರಿಂದ ಕೆಲವರು ದಿಢೀರಂತ ದುಡ್ಡು ಸಿಗ್ತದೆ ಅಂತ ಎಳ್ನೀರು ಮಾರ್ತಾರೆ. ಇದರಿಂದ ತೆಂಗಿನ ಗಿಡ ಹಾಳಾಗ್ತದೆ ಅಂತಲೂ ಹೇಳ್ತಾರೆ ಕೆಲವರು ಹಿರೀಕರು. ಬಟ್ ನಾನು ಯಾವತ್ತೂ ಎಳ್ನೀರು ಕೊಟ್ಟಿಲ್ಲ. ಕಾಯಿ ಪರವಾಗಿಲ್ಲ. ಇನ್ನು ಕೊಬ್ಬರಿ ಮಾಡ್ತೀವಿ. ಕೊಬ್ಬರಿ ಮಾಡೋದ್ಮೇಲೆ ಕೊಬ್ಬರಿಯ ತೊಗೊಂಡೋಗಿ ನಾವೆಲ್ಲ ಮಂಡಿ ಕೊಡ್ತಿದ್ದೀವಿ. ಕೊನೆ ಪಕ್ಷ ಒಂದು ಅರ್ಧ ಕ್ವಿಂಟಾಲು ಅಥವಾ 1 ಕ್ವಿಂಟಾಲು ಕೊಬ್ಬರಿಯ ನೀವು ಮಿಲ್ ಮಾಡಿಸ್ಕೊಂಬಂದು ಉಪಯೋಗಿಸ್ತಾ ಬಂದರೆ ನಿಮ್ಮ ಆರೋಗ್ಯ ಭಾಳ ಚೆನ್ನಾಗಿರ್ತದೆ. ಇವತ್ತು ನಾವು ರಿಫೈನ್ಡ್ ಆಯಿಲ್ ತರ್ತಾಯಿದ್ದೀವಿ ಹೊರಗಡೆಯಿಂದ, ಅಲ್ಲಿ ಅಂಗಡಿಯಿಂದ ಕೊಬ್ಬರಿ ಕಡಲೆಕಾಯಿ ಎಣ್ಣೆ ತರ್ತೀವಿ. ಈವನ್ ಸೂರ್ಯಕಾಂತಿ ಎಣ್ಣೆನೂ ಅಷ್ಟೇ 80 ರೂಪಾಯಿ kg ಇದೆ. ಅವರು ಕೆ ಜಿಗೆ 120, 130 ರೂಪಾಯಿಗೆ ಮಾರ್ತಾಯಿದ್ದಾರೆ. ಅದು ಹೆಂಗೆ ಸಾಧ್ಯ ಇದು? ಈಗ ನಾನು ನನ್ನ ಲೆಕ್ಕಾಚಾರದಲ್ಲಿ ಈಗ ನಾನೇ ಏನು ಕೊಬ್ಬರಿ ಬರ್ತದೋ ಅದನ್ನು ವ್ಯಾಲ್ಯೂ ಅಡಿಷನ್ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈಗ ನಾನೇ ಸ್ವತಃ ಕೊಬ್ಬರಿ ಎಣ್ಣೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಗೆ ಆಗಲೇ 4 ವರ್ಷದಿಂದ ನಾವು ರಿಫೈನ್ಡ್ ಆಯಿಲ್ ತಂದಿಲ್ಲ, ಬರೀ ಕೊಬ್ಬರಿ ಎಣ್ಣೆಯಲ್ಲೇ ನಮ್ಮ ಆಹಾರ ಪ್ರತಿಯೊಂದು ಮಾಡ್ತಾಯಿದ್ದೀವಿ. ಭಾಳ ಕ್ಲೀನಾಗಿ ಸೆಟ್ಟು ಆಗಿದೆ ನಮಗೆ. ಬೇರೆ ಆಯಿಲು ಅಂತ ಹೇಳಿದ್ರೆ ಅದೇನೋ ಮುಜುಗರ ಬರ್ತಾಯಿದೆ ಈಗ ಹೊರಗಡೆ. ಏನೇ ತಿಂಡಿ ತಿನ್ನೋದಕ್ಕೂ ಒಂಥರ ಮುಜುಗರ ಆಗ್ತಾಯಿದೆ, ಯಾಕೆಂದರೆ ಅದು ಆಯಿಲ್ಲು ಆ ಥರ ಇದೆ. ದಯಮಾಡಿ ನಿಮ್ಗೆ ಹೇಳೋದೇನು ಅಂತ ಹೇಳಿದ್ರೆ, ನಿಮ್ಮ ಮೌಲ್ಯ ಅಡಿಷನ್ ಮಾಡಿಕೊಂಡು ಕೊನೆ ಪಕ್ಷ ತೋಟ ಇರೋರು ಒಂದೊಂದು ಕ್ವಿಂಟಾಲ್ ಕೊಬ್ಬರಿಯ ಆಡಿಸ್ಕೊಂಬಂದ್ರೂ ಒಂದು ಕ್ವಿಂಟಾಲ್ಗೆ 60 kg 60 litre ಬರ್ತದೆ. 60 ಲೀಟ್ರು ನಿಮ್ಮ ಮನೆಗೆಲ್ಲ ಆಗೋಯ್ತದೆ ವರ್ಷವೆಲ್ಲ. ಆ ಥರ ನಾವು ಮಾಡಿಕೊಂಡಷ್ಟುವೇ ನಮ್ಗೆ ಒಳ್ಳೆಯದು. ಜೊತೆಗೆ ಮಾರಾಟಕ್ಕೂ ಇವತ್ತು ಎಲ್ಲ ಜನ ಭಾಳ ಅವೇರ್ನೆಸ್ ಇದೆ, ಏನೋ ಆರೋಗ್ಯ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು ಇರಬೇಕು ಅಂತೇಳಿ ಎಲ್ಲರೂ ಕೊಬ್ಬರಿ ಎಣ್ಣೆ ಮಾಡ್ತಾ ಕೇಳ್ತಾ ಇದ್ದಾರೆ, ಜೊತೆಗೆ ಸಾವಯವ ಬೆಲ್ಲ ಕೇಳ್ತಾ ಇದ್ದಾರೆ, ಆಮೇಲೆ ಉತ್ಕೃಷ್ಟವಾದ ಹಾಲನ್ನು ಕೇಳ್ತಾರೆ. ಇವತ್ತು ಹಾಲು ನಾವು ಡೈರಿ ಮಿಲ್ಕು ಅದು ಇದು ತರ್ತೀವಿ, ಅದರಲ್ಲಿ ಏನೂ ಇಲ್ಲ ಸತ್ವ. ನಾಟಿ ಹಸುವಿನ ಹಾಲು ಕುಡಿಬೇಕು, ಮನುಷ್ಯ ಇದಾಗಬೇಕು ಅಂದರೆ, ಒಳ್ಳೆಯ ಆರೋಗ್ಯ ಬರಬೇಕು ಅಂದರೆ. ಇಲ್ಲ ನಾವು ಸೀಮೆ ಹಸುವಿಂದ ಏನು ತಗೋತಾ ಇದ್ದೀವೋ ಅದು ಹಾಲಷ್ಟೇ, ಹಾಲಿನ ರುಚಿ ದ್ರವ ರೂಪದ ಹಾಲಷ್ಟೇ ಅದು. ಬಟ್ ಒರಿಜಿನಲ್ ಜೀವಾಣುಗಳು ಏನೂ ಇರೋದಿಲ್ಲ ಅದು. ಇದು ತೆಂಗು ಕಲ್ಪವೃಕ್ಷ ಅಂತ ಹೇಳೋದು ಎಲ್ಲರಿಗೂ ಗೊತ್ತೇ ಇದೆ. ಇದು ಒಂದು ಸಲ ನೆಟ್ಟಿ ಆದಾಯ ಶುರು ಆಯಿತು ಅಂತ ಹೇಳಿದ್ರೆ ನಿರಂತರವಾಗಿ ಆದಾಯ ಕೊಡುವಂಥದ್ದೇ. ಇದು ಸ್ಟಾರ್ಟಿಂಗ್ ಏನಿತ್ತು ಅಂದರೆ ನನಗೆ ನೀರು ಪ್ರಾಬ್ಲಮ್ ಇದ್ದಾಗ ಅಂಥ ಇಳುವರಿ ಬರ್ತಿರಲಿಲ್ಲ, ಸೈಜು ಬರ್ತಿರಲಿಲ್ಲ. ಈಗ ನನ್ನ ತೆಂಗು ಯಾವ ರೀತಿ ಇದೆ ಅಂತ ಹೇಳಿದ್ರೆ ಆ್ಯಾವ್ರೇಜು ಒಂದೊಂದು ಕಾಯಿ 700ರಿಂದ 1 kgವರೆಗೂ ಬರ್ತಾಯಿದ್ದಾವೆ, ಆ ಥರ ಇದೆ. ಫಸ್ಟು ಆ್ಯಾವ್ರೇಜಲ್ಲಿ ಏನೋ 150 ಕಾಯಿ ಒಂದು ಮರಕ್ಕೆ ಬರ್ತದೆ ಅಂತೇಳಿ ಜನ ಹೇಳ್ತಾರೆ. ಆದರೆ ನಂದು 200ರಿಂದ 250ರವರೆಗೂ ಬರ್ತಾಯಿದೆ. ಒಳ್ಳೆ ಇಳುವರಿ ಇದೆ. ಆಮೇಲೆ ನನ್ನ ಸಸಿಗಳಿಗೂ ನಾನು ಇದೇ ಸೆಲೆಕ್ಟೆಡ್ ಮರಗಳಲ್ಲಿ ಸಸಿ ತೆಗೆದು ಮಾಡ್ತಾಯಿದ್ದೀನಿ, ಅದರಿಂದಲೂ ಭಾಳ ಬೇಡಿಕೆ ಇದೆ. ಈಗ ನಾನು ಜೀವಾಮೃತ ಕೊಡ್ತೀನಿ, ಎಲ್ಲ ಸ್ಪ್ರಿಂಕ್ಲಲ್ಲೇ ಕೊಡ್ತಾ ಇರೋದ್ರಿಂದ ಭೂಮಿ ತುಂಬ ನಾನು ಕೊಡ್ತಾಯಿದ್ದೀನಿ. ಪರ್ಟಿಕ್ಯುಲರ್ ಗಿಡ ಅಂತೇನಿಲ್ಲ, ಎಂಟೈರ್ ಲ್ಯಾಂಡ್ಗೆ ಕೊಡ್ತಾಯಿದ್ದೀನಿ. ಜೀವಾಮೃತ, ಪಂಚಗವ್ಯ ಅದನ್ನು 15 ದಿವ್ಸಕ್ಕೊಂದು ಸಲ ಕೊಡ್ತಿದ್ದೀನಿ. ಜೊತೆಗೇನು ಅಂದರೆ ಕೊರಿಯನ್ ನ್ಯಾಚುರಲ್ ಇದರಲ್ಲಿ ಫಿಶ್ ಅಮಿನೋ ಆ್ಯಸಿಡ್ ಅಂತ ಬರ್ತದೆ. ಫಿಶ್ ಅಮಿನೋ ಆ್ಯಸಿಡಲ್ಲಿ ಏನು ಅಂತ ಹೇಳಿದ್ರೆ ಅಂಶ 92% ನೈಟ್ರೋಜನ್ ಇರ್ತದೆ. ಅದು ಭಾಳ ಇವತ್ತು ನನ್ನ ಗಿಡ ಇಷ್ಟು ಗ್ರೋತ್ ಆಗಬೇಕಾದ್ರೆ ಫಿಶ್ ಅಮಿನೋ ಆ್ಯಸಿಡೇ ಕಾರಣ. ಯಾಕೆಂದರೆ ನೈಟ್ರೋಜನ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಗ್ರೋತ್ ಚೆನ್ನಾಗಾಗ್ಬಿಟ್ಟಿದೆ. ಈಗ ಅದನ್ನು ಅವಾಯ್ಡ್ ಮಾಡಿದ್ದೀನಿ ಆ್ಯಕ್ಚುಲಿ. ಈ ಹಳೆ ತೋಟಕ್ಕೆಲ್ಲ ಸ್ವಲ್ಪ ಲೈಟಾಗಿ ಕೊಡ್ತಿದ್ದೀನಿ ಅಷ್ಟೇ. ತಿಂಗಳು ಮೊದಲು 15 ದಿವಸಕ್ಕೆಲ್ಲ ಕೊಡುವೆ, ಈಗ ತಿಂಗಳು 2 ತಿಂಗಳಿಗೊಂದು ಸಲ ಫಿಶ್ ಅಮಿನೋ ಆ್ಯಸಿಡ್ ಕೊಡ್ತೀನಿ. ಈಗ ನಮ್ಮ ಮಾಮೂಲಿ ಯೂರಿಯಾ ಚೀಲಗಳಲ್ಲಿ ಬರೀ 46% ಇರೋದು ನೈಟ್ರೋಜನ್ನು, ಇದರಲ್ಲಿ 92% ಇದೆ. ಯಾರು ಬೇಕಾದರೂ ಪ್ರಯೋಗ ಮಾಡಿ ಅದು ಹಾಕಿದ್ಮೇಲೆ ಕಲ್ಲರು ಫುಲ್ಲು ಗ್ರೀನಿಶ್ ಆಗಿ ಹೋಗ್ತದೆ ನಮ್ಮ ಗಿಡಗಳೆಲ್ಲ. ಯಾವ DAPನೂ ಬೇಕಿಲ್ಲ, ಯೂರಿಯಾನೂ ಬೇಕಿಲ್ಲ, ಏನಿಲ್ಲ. 100% ಆರ್ಗ್ಯಾನಿಕ್ನಲ್ಲಿ ಉತ್ತಮವಾದ ಬೆಳೆ ಬೆಳಿಬೋದು ಅನ್ನೋದಕ್ಕೆ ನನ್ನ ತೋಟನೇ ಒಂದು ಕಾರಣ ಅಂತಲೂ ನಾನು ಹೇಳ್ತೀನಿ. ತೋಟ ಒಂದು ಉದಾಹರಣೆ. ಈಗ ಇದುವರೆಗೆ ನೀವು ನೋಡಿದ್ದು ತೆಂಗಿನಲ್ಲಿ 2 ಸಾಲ ಅಡಿಕೆ ಮಾಡಿ ನಾನು ಬೇಸಾಯ ಮಾಡಿದ್ದೀನಿ. ಅದರಲ್ಲಿ ಬಾಳೆ, ಮೆಣಸು, ಏಲಕ್ಕಿ ಎಲ್ಲ ಹಾಕಿದ್ದೆ. ಈಗ ಇನ್ನೂ ಒಂದು ಸ್ವಲ್ಪ ಈ ಕಡೆ ಜಾಗ ಇದ್ದದ್ರಲ್ಲಿ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ 2 ತೆಂಗಿನ ಗಿಡದ ಮಧ್ಯ ಒಂದೇ ಸಾಲ ಅಡಿಕೆ ಹಾಕೊಂಬಂದಿದ್ದೀನಿ. ಅದು ಭಾಳ ದಟ್ಟಗಾಯಿತು, ಕಾಂಪಿಟೇಷನ್ ಆಗ್ತದೆ, ಇಳುವರಿ ಕಮ್ಮಿ ಆಗ್ತದೆ ಅಂತ ಕೆಲವರು ಎಲ್ಲ ಹೇಳಿದ್ದಾರೆ. ಹಂಗಾಗಿ ಸಿಂಗಲ್ ಲೈನ್ ಮಾಡಿಬಿಟ್ಟು ಮಧ್ಯ ಬಾಳೆ ಹಾಕಿದ್ದೀನಿ, ಅವೆರಡರ ಮಧ್ಯ ಜೊತೆಗೆ ಕಬ್ಬು ಹಾಕಿದ್ದೀನಿ, ಮೆಣಸಿಗೆ ಹಾಕಿದ್ದೀನಿ. ಮೆಣಸಿನ್ಕಾಯಿ ಚೆನ್ನಾಗಿ ಬಂದಿದೆ, ಯಾವುದೇ ಒಂದು ಕೆಮಿಕಲ್ ಇಲ್ಲ, ಒಂದು ಇದಿಲ್ಲ, ರೋಗನೂ ಇಲ್ಲ, ಏನು ಎಂಥದ್ದು ಇಲ್ಲ. ಫಸ್ಟ್ ಕ್ಲಾಸಾಗಿ ಅದು ಸಸಿ ಭಾಳ ಇದಾಗೋಗಿತ್ತು, ಲೇಟಾಗೋಗ್ಬಿಟ್ಟಿತ್ತು. ಇದು ಬೇಡ, ಇದೇನು ಬರೋದಿಲ್ಲ ಅಂತೇಳಿ ನಮ್ಮ ಹುಡುಗರು ತೀರ್ಮಾನ ಮಾಡಿದ್ರು. ನಾನು ಇಲ್ಲ ಹಾಕೇ ಬಿಡೋಣ, ಅದಕ್ಕೇನು ನಾವೇನು ಕೊಡ್ತೀವಿ ಅಂತೇಳಿ ಇದನ್ನು ಮೆಣಸಿಗೆ ಬಂದು ಅಲ್ಲಲ್ಲೇ ಸುಮ್ಮನೆ ನಾಟಿ ಮಾಡಿರೋದಷ್ಟೇ, ಅದಕ್ಕೆ ಯಾವ ಕೆಮಿಕಲ್ ಕೊಟ್ಟಿಲ್ಲ, ಏನೂ ಇಲ್ಲ. ಫಸ್ಟ್ ಕ್ಲಾಸ್ ಆಗಿದೆ ನೋಡಿ. ಒಂದು ಗಿಡದಲ್ಲಿ ಇದು ಎಷ್ಟು ಮಟ್ಟಿಗೆ ಇದು ಕಾಯಿ ಕಚ್ಚಿದೆ ಅಂದರೆ ಹೇಳೋಕೆ ಅಸಾಧ್ಯ. ಅದಕ್ಕೆ ಏನು 10 ಪೈಸೆದೂ ಖರ್ಚು ಮಾಡಿಲ್ಲ ಸಸಿ ಬಿಟ್ಟರೆ. ಆ ಥರದಲ್ಲಿ ಮೇಂಟೈನ್ ಮಾಡಿದ್ದೀನಿ. ಇವೆರಡು ಸಾಲಿನ ಮಧ್ಯೆ ಅರಿಶಿನ ಹಾಕಿದ್ದೀನಿ. ಈಗ ಅರಿಶಿನ ಮತ್ತು ಶುಂಠಿ ಎರಡನ್ನೂ ಹಾಕಿದ್ದೀನಿ. ಈ ಥರ ಮಲ್ಟಿಕ್ರಾಪ್ ಬೆಳ್ಕೊಳ್ಳೋದ್ರಿಂದ ಈಗ ಮೆಣಸಿನ್ಕಾಯಿಂದ ಏನು ಅಂತ ಹೇಳಿದ್ರೆ ಹಸಿ ಮೆಣಸಿನ್ಕಾಯಿ ರೇಟ್ ಇಲ್ಲ, ಒಣಮೆಣ್ಸಿನ್ಕಾಯಿ ಮಾಡ್ಕೊಳ್ತೀವಿ. ಒಣಮೆಣ್ಸಿನ್ಕಾಯಿ ಕಿತ್ತರೆ ಮನೆಗೆ ಮಾರೋಕ್ಕೂ ಎಲ್ಲದಕ್ಕೂ ಅನುಕೂಲ ಆಗ್ತದೆ. ಇವತ್ತಿನ ರೇಟಲ್ಲಿ ಏನು ಲಾಸ್ ಏನಿಲ್ಲ. ಇದು ಯಾವುದನ್ನು ಹೊರಗಡೆಯಿಂದ ತರದೆ ಮನೆ ಒಳಗೆ ಮಾಡ್ಕೋಬೇಕು ಅಂತೇಳಿ ಸ್ವಲ್ಪ ತರಕಾರಿನೂ ಹಾಕ್ಕೊಂಡಿದ್ದೀನಿ. ತರಕಾರಿಲೂ ಚೆನ್ನಾಗಿ ಬರ್ತಾಯಿದೆ. ಇವಕ್ಕೆಲ್ಲ ನೀರಾವರಿ ವ್ಯವಸ್ಥೆ. ಈಗ ತೆಂಗು ಆ್ಯಕ್ಚುಲಿ ಇಷ್ಟು ದೂರ ಆದಮೇಲೆ ನನ್ನ ಇದು ಕೊಟ್ಟ ಮೇಲೆ ನನ್ನ ತೆಂಗಿನ ಗಿಡ ಚೆನ್ನಾಗಿ ಫಸಲು ಸ್ಟಾರ್ಟ್ ಆಗಿದೆ. ಯಾವುದೇ ಕೊರತೆ ಇಲ್ಲ. ನನ್ನ ನೈಸರ್ಗಿಕ ಕೃಷಿಲಿ ಭಾಳ ಚೆನ್ನಾಗಿ ಬರ್ತಾಯಿದೆ. ಆಮೇಲೆ ಅಡಿಕೆನೂ ಅಷ್ಟೇ, ಇಷ್ಟು 3.5 ವರ್ಷ ಪೀರಿಯಡಲ್ಲಿ 3 ವರ್ಷ ಅಂತರಕ್ಕೆ ನನಗೆ ಇಷ್ಟೊಂದು ಸುಮಾರು ಆಗಲೇ ಒಂಬಳೆ ಕಡ್ದು ಬಿಟ್ಟಿದ್ದಾವೆ ಗಿಡಗಳು. ನೆಕ್ಸ್ಟ್ ಇಯರ್ಗೆ ಫುಲ್ಲು ಬರೋ ಚಾನ್ಸ್ ಇದೆ.
ಆತ್ಮೀಯ ರೈತ ಬಾಂಧವರೇ, ನೀವು ಕೂಡ ಕೊರಿಯನ್ ಪದ್ಧತಿಯನ್ನು ಅಳವಡಿಸಿಕೊಂಡು ಯಾವುದೇ ಖರ್ಚಿಲ್ಲದೆ ಅಧಿಕ ಲಾಭ ಮತ್ತು ಹೆಚ್ಚಿನ ಇಳುವರಿಯನ್ನು ಪಡಿಬೋದು. ಕೊರಿಯನ್ ಪದ್ಧತಿ ಬಗ್ಗೆ ನಮಗೆ ಸಂಪೂರ್ಣವಾದ ಮಾಹಿತಿ ತಿಳಿಸಿಕೊಟ್ಟ ಸತ್ಯನಾರಾಯಣ ರವರಿಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರಗಳು.